ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ.
ಯಳಂದೂರು ತಾಲೂಕಿನ ಹೊನ್ನೂರು ಬಿಚ್ಚಹಳ್ಳಿ ಗ್ರಾಮದಲ್ಲಿ ಉರುಕತೇಶ್ವರ ಟ್ರಸ್ಟ್ ವತಿಯಿಂದ ಉರುಕತೇಶ್ವರ ದೇವಸ್ಥಾನದ ದ್ವಿತೀಯ ವರ್ಷದ ವಾರ್ಷಿಕೋತ್ಸವ ಹಾಗೂ ಗ್ರಾಮದ ಪ್ರತಿಭಾವಂತ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಿತು. ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ, ಚಾಮರಾಜನಗರ ಕ್ಷೇತ್ರದ ಶಾಸಕರು ಹಾಗೂ ಎಂಎಸ್ಐಎಲ್ನ ಅಧ್ಯಕ್ಷರಾದ ಸಿ ಪುಟ್ಟರಂಗ ಶೆಟ್ಟಿರವರು ಮತ್ತು ಇನ್ನಿತರರ ಹಲವಾರು ಗಣ್ಯರು ದೇವಸ್ಥಾನಕ್ಕೆ ಬಂದು ಆಶೀರ್ವಾದ ಪಡೆದರು. ಈ ವೇಳೆ ಉರುಕತೇಶ್ವರ ಟ್ರಸ್ಟ್ ಅಧ್ಯಕ್ಷರಾದ ಸಿದ್ದಪ್ಪ ಸ್ವಾಮಿರವರು ಮಾತನಾಡಿ, ಸುಮಾರು ನೂರ ಐವತ್ತು ವರ್ಷಗಳ ಹಿಂದೆ ಗ್ರಾಮದ ಮಕ್ಕಳಿಗೆ ಕೈಕಾಲು ಹಾಗೂ ದೇಹದಲ್ಲಿ ಒಪ್ಪೆಗಳು, ಗಾಯಗಳು ಕಂಡು ಬಂದಾಗ ಗ್ರಾಮದ ಈ ಸ್ಥಳಕ್ಕೆ ಬಂದು ನಾಣ್ಯವನ್ನು ಅರಸಿ ಕಟ್ಟಿ, ಸ್ಥಳದಲ್ಲಿದ್ದ ಮಣ್ಣನ್ನು ದೇಹದಲ್ಲಿ ಆಗಿರುವ ಒಪ್ಪೆ ಗಾಯಗಳಿಗೆ ಹಚ್ಚಿದಾಗ ಅದು ಮಾಯವಾಗುತ್ತಿತ್ತು. ಇದರ ಹಿನ್ನೆಲೆಯಲ್ಲಿ ಈ ಸ್ಥಳವನ್ನು ನನ್ನ ನೇತೃತ್ವದಲ್ಲಿ ಅದೇ ಸ್ಥಳದಲ್ಲಿ ದೇವಾಲಯವನ್ನು ನಿರ್ಮಿಸಿ, ಉರುಕತೇಶ್ವರ ಟ್ರಸ್ಟ್ ಅನ್ನು ರಚಿಸಿ, ಈ ದಿನ ಎರಡನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಪ್ರತಿಯೊಬ್ಬ ಪುರಸ್ಕಾರ ಕಾರ್ಯಕ್ರಮವನ್ನು ನಡೆಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಪುಟ್ಟಬಸವ, ಉಪಾಧ್ಯಕ್ಷರು ನಾಗರಾಜು, ಕಾರ್ಯದರ್ಶಿ ಕೃಷ್ಣಮೂರ್ತಿ, ಖಜಾಂಚಿ ಮಹದೇವಸ್ವಾಮಿ, ಗುರುಲಿಂಗಯ್ಯ, ರಾಜೇಂದ್ರ, ಸಿದ್ದಶೆಟ್ಟಿ, ಮಹದೇವಸ್ವಾಮಿ, ಧನುರಾಜು, ಗುರುಪ್ರಸಾದ್, ಯೂತ್ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನಂಜುಂಡ ಶೆಟ್ಟಿ, ಅನಿಲ್, ನಿರಂಜನ್ ಸೇರಿದಂತೆ ಗ್ರಾಮದ ಮುಖಂಡರು, ಜನಪ್ರತಿನಿಧಿಗಳು, ಯಜಮಾನರು ಹಾಗೂ ಭಕ್ತಾದಿಗಳು ಹಾಜರಿದ್ದರು.
ತೆಗ್ದಾನೆ.